ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವಿವತ್ತು ಪರಮೇಶ್ ಅಂತ L J Iyengar bakery and sweets Yelahanka ಹತ್ರ ಆರೋಳ್ಳಿ ಅಂತ ಕಳಿಸ್ತಾ ಇದ್ದೀವಿ. ಸುತ್ತಮುತ್ತ ಇರೋರು ಹೋಗಿ ನೋಡ್ಬೋದು. ಇದು ಲೋನ್ ಮಾಡಿಸಿ ಕಳಿಸ್ತಾ ಇರೋದು ಫುಲ್ ಸೆಟ್ಟು. ಸೊ ಈ ಡಿಸೆಂಬರ್ ಎಂಡಿಗೆ ಲೋನ್ ಕ್ಲೋಸ್ ಆಗ್ತಾ ಇದೆ. ಆದಷ್ಟು ಬೇಕ್ರಿ ಮಾಡೋವಂಥವ್ರು ನಮ್ಮ ಹತ್ರ ಬನ್ನಿ. ನಮ್ಮ ಕೈಲಿ ಎಷ್ಟು ಏನು ಮಾಡೋಕ್ಕಾಗುತ್ತೆ ಅದನ್ನ ನಾವು ಮ್ಯಾಕ್ಸಿಮಮ್ ನಾವು ಸಾಲ ಮಾಡಿಕೊಡ್ತೀವಿ, ಲೋನ್ ಮಾಡಿಸ್ಕೊಡ್ತೀವಿ. ಈ ಡಿಸೆಂಬರ್ ಕೊನೆ ಆಗ್ತಾ ಇದೆ, ಸಬ್ಸಿಡಿ ಇದೆ. ಬನ್ನಿ. ಆದಷ್ಟು ಬೇಕ್ರಿ ಮಾಡೋವಂಥವ್ರು, ಬಡವರು, ಮಾಸ್ಟ್ರುಗಳು, ಅಥವಾ ಇನ್ನು ನಮ್ಮ ಬೇಕ್ರಿ ಓನರ್ಗಳು ಇನ್ನೊಂದು ಬೇಕ್ರಿ ಮಾಡೋವಂಥವ್ರು, ಆ ಥರದವ್ರು ಬನ್ನಿ. ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಅದನ್ನ ನಮ್ಮ ಮ್ಯಾಕ್ಸಿಮಮ್ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಈ ಡಿಸೆಂಬರ್ ಎಂಡಿದೆ, ಆದಷ್ಟು ಶೇರ್ ಮಾಡಿ, ಬೇರೆಯವ್ರಿಗೂ ರೀಚ್ ಆಗಲಿ. ಪ್ರತಿಯೊಬ್ಬರಿಗೂ ಸಿಗುತ್ತೆ, ಇಂಥವ್ರು ಅಂತ ಏನಿಲ್ಲ. ಸೊ ಪ್ರತಿಯೊಬ್ಬರಿಗೂ ಈಕ್ವಲ್ ಸಬ್ಸಿಡಿ ಸಿಗ್ತಾ ಇದೆ, ಎಲ್ಲರೂ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ ಲೋನ್ದೇ ಓನ್ಗಳು ರೆಡಿ ಆಗ್ತಾ ಇದ್ದಾವೆ. ಇದು ಕೂಡ ಲೋನ್ದೇನೆ, ಆಲ್ಮೋಸ್ಟ್ ಎಲ್ಲ ಆಗಿರೋದು ಲೋನ್ಗಳದೇನೆ. ಬನ್ನಿ, ಆದಷ್ಟು ನಮ್ಮ ಕೈನಲ್ಲಿ ಏನಾಗುತ್ತೋ ನಾವು ಮಾಡೋಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ. ಯಾವ ಇದೇನು ಬೇಕಾಗಿಲ್ಲ, ಒಂದು ಸಿಬಿಲ್ ಸ್ಕೋರ್ ಇದ್ರೆ ಒಂದು ಚೆನ್ನಾಗಿದ್ರೆ ಸಾಕು ನಿಮ್ಮದು, ಯಾವ ಊರಲ್ಲಾದರೂ ಪರವಾಗಿಲ್ಲ. ಆದಷ್ಟು ಬೇರೆಯವ್ರಿಗೆ ಶೇರ್ ಮಾಡಿ, ಬೇರೆಯವ್ರಿಗೂ ಗೊತ್ತಾಗಲಿ. ಏನು ನಮ್ಮ ಕೈಯಿಂದ ಏನು ಕೊಡ್ ಕೊಡ್ತಾ ಇಲ್ಲ, ಗೌರ್ಮೆಂಟಿಂದ ಬರ್ತಾ ಇದೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಲ್ಲಿ ಮ್ಯಾಕ್ಸಿಮಮ್ ಹೆಲ್ಪ್ ಮಾಡಿಕೊಡ್ತೀವಿ. Thank you. ಬೇರೆಯವ್ರಿಗೂ ಶೇರ್ ಆಗಲಿ. ಇದು ಲೋನ್ದೇ ಹೋಗ್ತಾ ಇರೋದು, ಪೂರ್ತಿ ಲೋನು ಎಲ್ಲ. ಪ್ರತಿಯೊಂದು ಮಷಿನರೀಸ್ಗೂ ನಿಮಗೆ ಲೋನ್ ಸಿಗುತ್ತೆ ಪೂರ್ತಿ. ಆದಷ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಬೇರೆಯವ್ರಿಗೂ ರೀಚ್ ಆಗಲಿ. Thank you.